ನಮಸ್ಕಾರ ಸ್ನೇಹಿತರೆ, ವಿಜಯ ವಿಶ್ವವಾಣಿಗೆ ಸ್ವಾಗತ. KalyanaKarnataka ನೂರಾರು ಹೋರಾಟ, ಅನೇಕ ಸಂಸ್ಕೃತಿಗಳ ನೆಲ. ಆದರೂ ಇವತ್ತು ಈ ನೆಲ ಎದುರಿಸುತ್ತಿರುವಂತಹ ದೊಡ್ಡ ಸಂಕಷ್ಟ ಅಂತಂದ್ರೆ ಶಿಕ್ಷಣ. ಇವತ್ತು ಶೈಕ್ಷಣಿಕವಾಗಿ KalyanaKarnataka ಅತ್ಯಂತವಾಗಿ ಹಿಂದುಳಿದಿದೆ. ಪ್ರತಿ ವರ್ಷ ಫಲಿತಾಂಶಗಳು ಬಂದಾಗಲೂ ಕಡೆಯ ಸ್ಥಾನ ಕಲ್ಯಾಣ ಕರ್ನಾಟಕಕ್ಕೆ. ಒಂದು ಕಡೆ ಸರ್ಕಾರ ಹೇಳುತ್ತೆ, ನಾವು ಅನುದಾನ ಕೊಡ್ತೀವಿ, ಶಾಲೆಗಳನ್ನ ಉತ್ತಮ ಮಾಡ್ತೀವಿ, ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅಂತ. ಆದರೆ ಎಲ್ಲವೂ ಕೂಡ ಕಾಗದದಲ್ಲೇ ಉಳಿದು ಹೋಗಿದೆ ಹೊರತು ಅನುಷ್ಠಾನದಲ್ಲಿಲ್ಲ. ಖರ್ಗೆ ಅವರ ತವರಲ್ಲೇ ಇಂತಹ ದುಸ್ಥಿತಿ ಇದೆ. ದಿನ ಬೆಳಗಾದ್ರೆ ಆರ್ ಎಸ್ ಎಸ್ ಜಪ ಮಾಡುವ ಮರಿ ಖರ್ಗೆ ಸಾಹೇಬ್ರಿಗೆ ತಮ್ಮದೇ ಕ್ಷೇತ್ರದಲ್ಲಿ ಇಂತಹ ದುಸ್ಥಿತಿ ಇದ್ರೂ ಕೂಡ ಅದನ್ನು ಸರಿಪಡಿಸೋಕೆ ಪಾಪ ಟೈಮೇ ಇಲ್ದಂತಾಗಿ ಹೋಗಿದೆ. ಊರಿನ ಉಸಾಬರಿಯಲ್ಲಿ ತಮ್ಮದೇ ಕ್ಷೇತ್ರವನ್ನ ಮರ್ತೇ ಬಿಟ್ಟಿದ್ದಾರೆ ಸಾಹೇಬ್ರು. ಯಾವ್ಯಾವುದಕ್ಕೋ ಪತ್ರ ಬರೆಯೋ ಇವರು ಒಮ್ಮೆಯಾದ್ರೂ ತಮ್ಮ ಕ್ಷೇತ್ರದ ದುಸ್ಥಿತಿಗಳ ಬಗ್ಗೆ ಪತ್ರ ಬರೆದಿದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಇಲ್ಲಿ ಶಿಕ್ಷಣ ಅಷ್ಟೇ ಅಲ್ಲ, ರೈತರ ಬದುಕು ಕೂಡ ಹದಗೆಟ್ಟೋಗಿದೆ. ನೆರೆ ಬಂದು ಜನ ತತ್ತರಿಸ್ತಾ ಇದ್ದಾರೆ, ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ. ಇದಾವುದೂ ಕೂಡ ಇವರಿಗೆ ಬೇಡವಾಗಿದೆ. ಯಾಕಂದ್ರೆ ಇದರಿಂದ ಅವರಿಗೆ ಯಾವುದೇ ರೀತಿ ಮೈಲೇಜ್ ಬರೋದಿಲ್ಲ. ಹಾಗಾಗಿ ಅವರ ಫೋಕಸ್ ಏನಿದ್ರು ಆರ್ ಎಸ್ ಎಸ್ ಮಾತ್ರ. ಆರು ದಶಕಗಳಿಂದ ಇದೇ ಖರ್ಗೆ ಕುಟುಂಬ ಅಧಿಕಾರವನ್ನ ಅನುಭವಿಸ್ತಿದ್ರು ಕೂಡ ಸಮಸ್ಯೆಗಳಿಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ಇಲ್ಲಿ ಶಾಲೆಗಳಿವೆ, ಆದ್ರೆ ಶಿಕ್ಷಕರಿಲ್ಲ. ಒಬ್ಬ ಶಿಕ್ಷಕ ನೂರು ನೂರೈವತ್ತು ಮಕ್ಕಳಿಗೆ ಪಾಠ ಮಾಡಬೇಕಾದಂತಹ ಸ್ಥಿತಿ ಇದೆ. ಇದು ಶಿಕ್ಷಣವಾ ಅಥವಾ ಶಿಕ್ಷೆಯ ಗೊತ್ತಿಲ್ಲ. ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆಯನ್ನ ಶಿಕ್ಷಣ ಇಲಾಖೆಯೇ ಒಪ್ಕೊಂಡಿದೆ. ಚುನಾವಣೆಗೆ ಮೊದಲು ಐದು ಸಾವಿರ ಶಿಕ್ಷಕರನ್ನ ನೇಮಕ ಮಾಡ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಘೋಷಿಸಿದ್ರು. ಆ ಮಾತು ಫೈಲಲ್ಲೇ ಇದೆ, ಪತ್ರಿಕಾಗೋಷ್ಠಿಯಲ್ಲೇ ಉಳಿದಿದೆಯೇ ಹೊರತು ಜೀವಂತವಾಗಿರೋದು ಮಾತ್ರ ಮಕ್ಕಳ ಸಂಕಷ್ಟ. ನಮ್ಮ ಮಕ್ಕಳ ಭವಿಷ್ಯ ಯಾರ ಜವಾಬ್ದಾರಿ? ಬಡವರ ಮಕ್ಕಳ ನೋವು ನಾಯಕರಿಗೆ ಕಾಣೋದಿಲ್ವಾ? ಹೀಗಂತ ಜನ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು ಕೂಡ ಮುಗುಮ್ಮಾಗಿದ್ದಾರೆ. ಶಿಕ್ಷಣ ಇಲಾಖೆ ಇವರ ಕೈಗೆ ಸಿಲುಕಿ ನಲುಗ್ತಾ ಇದೆ. ಗ್ರೇಸ್ ಮಾರ್ಕ್ಸ್ ಕಡಿತ, ಕೆಡಿಪಿ ಶಾಲೆಗಳ ನೆಪದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೀಗ, ಇವೇ ಇವರ ಸಾಧನೆಗಳಾಗಿದೆ. ಬಡ್ಕೋಬೇಕು. ವಿಶೇಷ ಅನುದಾನ, ಪ್ರತ್ಯೇಕ ಮಂಡಳಿ ಎಲ್ಲವೂ ಇದೆ. ಇಲ್ಲದಿರೋದು ಶಿಕ್ಷಕರು ಮತ್ತು ಸೌಲಭ್ಯಗಳು. ಕಲ್ಯಾಣ ಕರ್ನಾಟಕಕ್ಕೆ ಇದೀಗ ರಾಜಕೀಯ ಭಾಷಣಗಳು ಬೇಕಿಲ್ಲ, ತಕ್ಷಣದ ಕ್ರಮ ಬೇಕಾಗಿದೆ. ಉದ್ಯೋಗ ಭರ್ತಿ, ಮೂಲಭೂತ ಸೌಲಭ್ಯಗಳು ಮತ್ತು ಮಕ್ಕಳ ಭವಿಷ್ಯಕ್ಕೆ ನಿಜವಾದ ಜವಾಬ್ದಾರಿ ಹೊರಬೇಕಿದೆ. ಇನ್ನಾದ್ರೂ priyaankakhargeಯವರು ಈತ ಗಮನ ಹರಿಸ್ತಾರಾ, ಇಲ್ಲ ಬರೀ ಬಾಯಿ ಮಾತಿನಲ್ಲೇ ಮನೆ ಕಟ್ತಾರಾ? ಕಾದ್ ನೋಡ್ಬೇಕಿದೆ. ನಮಸ್ಕಾರ.